ಈ ಕೂಡಲೇ ಅವರ ತಕ್ಷಣದಿಂದ ವಜಾ ಆಗಬೇಕು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಈ ಸ್ಪಾಟ್ ಇಂದ ಇಳಿಸಬೇಕು ಇವ್ರನ್ನ ಇಳಿಸ್ಬಿಟ್ಟು ಮೆಡಿಕಲ್ಸ್ ಮಾಡಿಸಿ ಈ ಸ್ಪಾಟ್ ಅಲ್ಲಿ ಕಾನೂನು ಕ್ರಮ ಆಗಬೇಕು ಇದನ್ನೆಲ್ಲ ಹೆಂಗ್ ಬಿಟ್ಕೊಂಡು ನಿಂತಿರ್ತಾರ ಗೊತ್ತಿಲ್ಲ ಜನ ನೋಡಿ ರೊಚ್ಕಿಟ್ಟಿದ್ದಾರೆ ಈಗ ನೋಡಿ ಏನೇ ಇದ್ರು ಇಲ್ಲೇ ಇಲ್ಲ ನೈವಲ್ ಆಗಬೇಕು ಏನಿಲ್ಲ ಏನಿಲ್ಲ ನಾನು ಕೆ ಆರ್ ಎಸ್ ಪ್ರೆಸಿಡೆಂಟ್ ಇರ್ಬೇಕು ಅಲ್ಲಿ ನಿಂತ್ಕೋಬೇಕು ನಿಂತ್ಕೋಬೇಕು ಫಸ್ಟ್ ಹೇಳಿ ಕುಡ್ದ್ಬಿಟ್ಟು ಡ್ಯೂಟಿ ಏನ್ರಿ ಮೇಡಮ್ ಇವ್ರು ಬಿಟ್ಟು ಹೇಳಿದ್ರಿ ನಾಚಿಕೆ ಮಾನ ಮರ್ಯೋದಿ ಡಾಕ್ ದುಡ್ಡು ತಗೋಳೋದು ಹ ಅದ್ ಹೆಂಗ್ ಡ್ಯೂಟಿ ಮಾಡಿಸ್ತೀರಿ ಇವ್ರಿಗೆಲ್ಲ ಇಲ್ಲ ಇಲ್ಲ ನೋಡಿ ಮೇಡಮ್ ಬರೋ ಸೂಕ್ತ ಕ್ರಮ ಆಗ್ಬೇಕು ನನ್ನ ನಂಬರ್ ತಗೊಳ್ಳಿ ಸೂಕ್ತ ಕ್ರಮ ಆಗ್ಬೇಕು ಇದು ಏನೋ ಯಾರು ಏನೋ ಕಂಪ್ಲೇಂಟ್ ಕೊಡಂಗಿಲ್ಲ ಇದು ಕಂಪ್ಲೇಂಟ್ ಆ ಯಾರು ಕಂಪ್ಲೇಂಟ್ ಕೊಡಂಗಿಲ್ಲ ನಿಮಿಷ ಇದು ಅಲ್ಲ ನಾನ್ ಬರ್ತೀನಿ ಎಲ್ಲ ಏನಾಗ್ ಬರದು ಮೆಡಿಕಲ್ ಎಂಟರ್ ಕೊಳಿತರೋದಾ ಆ ಈಗ ಹೋಗಿ ನೀವು ನಾನು ಬರ್ತೀನಿ ಯಾದೆ ಕಾರಣ ಪಿದಾಗ ಬರಲ್ಲ ಇಲ್ಲ ಏನಿಲ್ಲ ನಾನ್ ಸುಧಾಕರ್ ಹೆಸರು ನಾನು ಸುದಾಕರ್ ಹಾ ಮೇಡಂ ನನ್ನ ನಂಬರ್ ತಗೊಳ್ಳಿ ಅಲ್ಲ ನನಗೆ ಯಾಕೆ ಗೊತ್ತಾಯ್ತು ಸಾರ್ವಜನಿಕರು ಮುಂದೆ ಆಗಿರುವಂತದ್ದು ನಿಮಿಷ ಬಿಡಿ ಸರ್ ಬಂದೈತೆ ಅಟೆಂಡ್ ಮಾಡಿ ಅಂತ ನನಗೆ ಕಳಿಸಿದರೆ ಮೆಡಿಕಲ್ ಮಾಡಿಸಿ ಆಯ್ತು ಈಗ ಮೇಡಮ್ ಅಲ್ಲ ನೀವು ಹೋಗಿ ನೀವು ಹೋಗಿ ನನ್ನ ನಂಬರ್ ತಗೊಳ್ಳಿ ಬರ್ತೀನಿ ನನ್ನ ನಂಬರ್ ತಗೊಳ್ಳಿ ನಿಮ್ಮ ಎಸ್ ಬಿ ನಾನು ವಿಡಿಯೋ ಹಾಕಿದೀನಿ ಮಾಡಿದೀನಿ ಈಗ ಕೂಡಲೇ ಇನ್ನು ಮುಂದೆ ಯಾವ್ದೇ ಡಿಪಾರ್ಟ್ಮೆಂಟ್ ಆಗಬಾರದು ಯಾವುದು ನಾನೇ ಬಂದ್ ಹಿಡಿದಿದ್ದು ನಾನೇ ಇಡ್ದೆ ಇಲ್ಲೇ ನಿಲ್ಸಿದ್ರು ನಾನು ಏನೋ ಪ್ರಶ್ನೆ ಮಾಡಕ್ಕೆ ಬಂದೆ ನನಗೆ ಗೊತ್ತಿತ್ತು ಇದು ಹಾಗಾಗಿ ಇವ್ರನ್ನ ನೇರವಾಗಿ ನಾನೇ ಹಿಡ್ದಾಗ್ತೇನೆ ವಿತ್ ವಿಡಿಯೋ ನನ್ನ ಹತ್ರ ಇದೆ ಮಾತಾಡಿರೋದೆಲ್ಲ ಆಯ್ತಾ ಓಕೆ